ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸಿರಿಗೆರೆ ಮಠದ 20ನೇ ಜಗದ್ಗುರುಗಳಾಗಿ 1940ರಲ್ಲಿ ಪಟ್ಟಾಭಿಷಿಕ್ತರಾದರು. ಅವರು ಈ ಮಠಕ್ಕೆ ಮಾತಾಡಬಾರ್ದು ಯಾರು, ಪಟ್ಟಾಭಿಷಿಕ್ತರಾಗುವ ಮುನ್ನ 1933ರಲ್ಲಿ ಸಿರಿಗೆರೆ ಮಠದ ಮತ್ತೊಂದು ಮಠ ಯಲಹಂಕ ಅಂತ ಹಾಸನ ಜಿಲ್ಲೆಯಲ್ಲಿದೆ, ಆ ಮಠದ ಸ್ವಾಮಿಗಳಾಗಿದ್ದರು. ಆ ಮಠದ ಸ್ವಾಮಿಗಳಾಗಿ ಕಾಶಿಯಲ್ಲಿ ತಮ್ಮ ಅಧ್ಯಯನವನ್ನು ಪೂರೈಸಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಆಗ ಮಠದ ಪರಿಸ್ಥಿತಿ ಹೇಗಿತ್ತು ಅಂತ ಅವರ ದಿನಚರಿಯನ್ನು ಓದಿದವ್ರಿಗೆ ಗೊತ್ತಾಗುತ್ತೆ. ಒಂದು ತುತ್ತು ಅನ್ನಕ್ಕೂ ಕೂಡ ಪರಿತಾಪ ಪಡುವಂಥ ಸ್ಥಿತಿ, ಮಠದಲ್ಲಿ ಅನೇಕ ರೀತಿಯ ಗೊಂದಲಗಳು, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಸ್ಯೆಗಳು. ಅದೇ ಸಂದರ್ಭದಲ್ಲಿ ಅವ್ರೇನು ಯಲಹಂಕ ಮಠದಲ್ಲಿ ಸ್ವಾಮಿಗಳಾಗಿದ್ದರು, ಅಲ್ಲಿ ಒಂದು ಹೊತ್ತು ಊಟಕ್ಕೂ ತೊಂದರೆ ಇತ್ತು ಅವ್ರಿಗೆ. ಆದರೆ ಗುರುಶಾಂತ್ ಸ್ವಾಮಿಗಳು ಅಂತ ಸಿರಿಗೆರೆಯಲ್ಲಿ 19ನೇ ಪಟ್ಟಾಧ್ಯಕ್ಷ ಆಗಿದ್ದರು. ಆ ಗುರುಶಾಂತ್ ಸ್ವಾಮಿಗಳಿಗೂ ಮತ್ತು ಶಿವಕುಮಾರ ಸ್ವಾಮಿಗಳಿಗೂ ಅವಿನಾಭಾವ ಸಂಬಂಧ. ಅವರನ್ನು ಪರಮ ಪೂಜ್ಯರು ಅಂತ ಅವ್ರು ಭಾವಿಸ್ಕೊಂಡಿದ್ರು. ಅಂಥ ಗುರುಶಾಂತ ಸ್ವಾಮಿಗಳು 1938ರಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾದರು. ಅಕಾಲಿಕ ಮರಣ ಅಂತಂದರೆ ಮಠದಲ್ಲೇ ಇದ್ದಂಥ ಕೆಲವು ದುಷ್ಟ ಶಕ್ತಿಗಳು ಗುರುಗಳಿಗೆ ಮಜ್ಜಿಗೆಯಲ್ಲಿ ವಿಷ ಹಾಕಿ ಅವರು ಇಹಲೋಕ ಯಾತ್ರೆಯನ್ನು ಮಾಡೋ ಹಾಗೆ ಮಾಡಿದರು. ಅದು ಯಲಹಂಕದಲ್ಲಿದ್ದಂಥ ಶಿವಕುಮಾರ ಸ್ವಾಮಿಗಳಿಗೆ ಬೆಳಗಿನ ಜಾವ ಕನಸಿನ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಆಗ ಅವರು ತಮ್ಮ ಪಕ್ಕದಲ್ಲಿ ಮಲಿಕೊಂಡಂಥ ಮಠದ ಪ್ರಭಯ್ಯನವರಿಗೆ ಹೇಳ್ತಾರೆ, ಸಿರಿಗೆರೆಯಲ್ಲಿ ನಮ್ಮ ಗುರುಗಳು ನಾನು ಕರೆದಂಗೆ ಆಗುತ್ತೆ, ಅವ್ರದ್ದು ಅಡ್ಡಪಲ್ಲಕ್ಕಿ ಅಂತ ಅವನು ತಿಳ್ಕೊಳ್ತಾನೆ. ಇಲ್ಲ, ಅಡ್ಡಪಲ್ಲಕ್ಕಿ ಅಲ್ಲ, ಶವಯಾತ್ರೆ ಅಂತ ಹೇಳ್ತಾರೆ. ಗುರುಗಳು ಅಲ್ಲಿಂದ ಸಿರಿಗೆರೆಗೆ ಬಂದಾಗ ಅವ್ರು ಬರೀತಾರೆ ಏನು ಹೆಂಗೆಂಗಿತ್ತು ಆ ಸ್ಥಿತಿ ಅಂತ. ಅವರ ನಾಲಿಗೆ ಕಪ್ಪಿಟ್ಟು ಹೋಗಿತ್ತು, ವೈದ್ಯರು ವಿಷದ ಪ್ರಾಶನ ಆಗಿದೆ ಅಂತ ಹೇಳಿದರು. ಮಠದಲ್ಲಿ ಬೇರೆ ಬೇರೆ ಕೆಲವು ಚರಂತ ಸ್ವಾಮಿಗಳಿದ್ದರು, ಅವರೇ ಈ ವಿಷ ಹಾಕಲಿಕ್ಕೆ ಕಾರಣರು ಅಂತ ಸಮಾಜದ ಮುಖಂಡರು ತೀರ್ಮಾನ ಮಾಡಿ ಅವ್ರನ್ನೆಲ್ಲರನ್ನೂ ಮಠದಿಂದ ಹೊರಗೆ ಹಾಕಿದರು. ಶಿವಕುಮಾರ ಸ್ವಾಮಿಗಳೇ ಸದ್ಯಕ್ಕೆ ಆ ಮಠದ ಜವಾಬ್ದಾರಿಯನ್ನು ನೋಡ್ಕೊಳ್ಬೇಕು ಅಂತ ಇವ್ರಿಗೆ ಆ ಜವಾಬ್ದಾರಿಯ ಹೊಣೆಯನ್ನು ಹೊರಿಸಿದರು. ಸುಮಾರು ದಿನಗಳ ಕಾಲ ಇವರು ಆಡಳಿತ ಮಾಡಿದಾಗ ಸಮಾಜ ಬಾಂಧವರೆಲ್ಲರೂ ಸೇರಿಕೊಂಡು ಮುಂದಿನ ಪೀಠಾಧಿಕಾರಿಗಳಾಗಲಿಕ್ಕೆ ಇವರೇ ಅರ್ಹರು ಅಂತ ಹೇಳಿ ಶಿವಕುಮಾರ ಸ್ವಾಮಿಗಳನ್ನು ಸಿರಿಗೆರೆ ಮಠದ 20ನೇ ಪಟ್ಟಾಧ್ಯಕ್ಷರಾಗಿ 1940 ಬಸವ ಜಯಂತಿ ದಿನ ಮಾಡ್ತಾರೆ.
ಆಗ ಮಠದ ಸ್ಥಿತಿ ನಾವು ಆರಂಭದಲ್ಲೇ ಹೇಳಿದಾಗೆ, ಯಾರಾದರೂ ನಾಲ್ಕು ಜನ ಬಂದರೆ ನಿಮ್ಮಂಥವರು ಅವ್ರಿಗೆ ಒಂದು ತುತ್ತು ಪ್ರಸಾದ ಕೊಡೋವಂಥ ಆರ್ಥಿಕ ಸ್ಥಿತಿನೂ ಇರಲಿಲ್ಲ. ಆದರೆ ಗುರುಗಳು ಒಂದು ಸಂಕಲ್ಪ ಮಾಡಿದರು. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ನಮ್ಮ ಜನ ಅವಿದ್ಯಾವಂತರಾಗಿರುವಂಥದ್ದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿಮೆಗೆ ತಮ್ಮನ್ನು ತೊಡಗಿಸ್ಕೊಳ್ಳದೆ ಇರುವಂಥದ್ದು, ಅಪ್ಪ ಹಾಕಿದ ಆಲ್ದ ಮರ ಅಂತ ಹೇಳಿ ಯಾವುದೋ ಒಂದು ಉದ್ಯೋಗಕ್ಕೆ ಕಟ್ಟು ಬೀಳುವಂಥದ್ದು, ಇದು ಸರಿಯಲ್ಲ ಅಂತ ಭಕ್ತರಿಗೆ ಹೇಳ್ತಾನೆ. ಮಠದ ಆರ್ಥಿಕ ಸ್ಥಿತಿನೂ ಸುಧಾರಣೆ ಆಗಬೇಕು ಅಂತೇಳಿ ವ್ಯವಸಾಯವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿಸಲಿಕ್ಕೆ ಪ್ರಾರಂಭ ಮಾಡಿದರು. ಅವರ ಕಾಲದಲ್ಲೇ ಚರಪಾಟಾಧ್ಯಕ್ಷಾಗಿ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ ಇದ್ದರು. ಅವರನ್ನು ಬಹುತೇಕ ಶಿಷ್ಯರು ಕರ್ಮಯೋಗಿ, ಶಿವಯೋಗಿ, ಸಿದ್ದರಾಮೇಶ್ವರಿಗೆ ಹೋಲಿಸ್ತಾ ಇದ್ದರು. ಅಷ್ಟು ಅವರು ವ್ಯವಸಾಯದಲ್ಲಿ ತಜ್ಞರಾಗಿದ್ದರು. ಶಿವಕುಮಾರ ಸ್ವಾಮಿಗಳು ಹೊರಗಡೆ ಎಲ್ಲ ಓಡಾಡ್ತಾ ಶಿಕ್ಷಣ ಸಂಸ್ಥೆಗಳನ್ನು ತೆರೆದರು. ಮೊದಲು ನಮ್ಮ ಜನ ವಿದ್ಯಾವಂತರಾಗಬೇಕು ಅಂತ. ಎಲ್ಲಿ ಸರ್ಕಾರ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿಲ್ವೋ, ಯಾವ ಊರಿಗೆ ಅಂಚೆ ವ್ಯವಸ್ಥೆ ಇಲ್ಲವೋ, ಯಾವ ಊರಿನಲ್ಲಿ ಬಸ್ ಹೋಗ್ತಾ ಇರಲಿಲ್ವೋ ಅಂಥ ಗ್ರಾಮಗಳನ್ನೇ ಆಯ್ಕೆ ಮಾಡಿಕೊಂಡು ಪ್ರೌಢಶಾಲೆಗಳನ್ನು ಪ್ರಾರಂಭ ಮಾಡಿದರು. ಅಲ್ಪ ಅವಧಿಯಲ್ಲೇ ಪ್ರಗತಿಯನ್ನು ಸಾಧಿಸಿದರು. ಕೊನೆಗೆ ಆ ಪ್ರಗತಿಯನ್ನು ಕಂಡಂಥ ಅನೇಕ ಜನ ಸಿರಿಗೆರೆ ಮಠ ಅಂದರೆ ಕೋಟ್ಯಾಧಿಪತಿಗಳ ಮಠ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಮೊದಲು ಒಂದು ತುತ್ತು ಪ್ರಸಾದಕ್ಕೂ ಅವಕಾಶ ಇಲ್ಲದಂಥ ಮಠವನ್ನು ಕೋಟ್ಯಾಧಿಪತಿಗಳ ಮಠ ಅಂತ ಕರೀತಾ ಇದ್ರು. ಆಗ ಗುರುಗಳು ಅದನ್ನು ಒಪ್ಕೊಳ್ತಿದ್ರು, ಹೌದು ನಾವು ಕೋಟ್ಯಾಧಿಪತಿಗಳು ಅಂತ. ನಮಗೆ ಆಶ್ಚರ್ಯ ಆಗಿದ್ದೇನು ಅಂದರೆ 1977ರಲ್ಲಿ ಮಠದಲ್ಲಿ ಇನ್ನೂ ಸಾಲ ಇತ್ತು. ಸಾಲ ಇಟ್ಕೊಂಡು ಕೋಟ್ಯಾಧಿಪತಿಗಳು ಅಂತ ಹೇಳ್ತಾರಲ್ಲ ಅಂತ ನಾವು ಒಂದ್ಸರಿ ಗುರುಗಳನ್ನ ಕೇಳಿದ್ವಿ, ಹೇಗೆ ನೀವು ಕೋಟ್ಯಾಧಿಪತಿಗಳು ಅಂತ. ಅವ್ರು ಭಾಳ ಒಳ್ಳೆ ಮಾತು ಹೇಳಿದರು. ನೋಡ್ರಿ, ನಮ್ಮ ಮಠಕ್ಕೆ ಸಿರಿಗೆರೆಯಿಂದ ಹಿಡಿದು ದೇಶ ವಿದೇಶಗಳಲ್ಲಿ ಶಿಷ್ಯರಿದ್ದಾರೆ. ಒಬ್ಬ ಹರಿಜನರಿಂದ ಬ್ರಾಹ್ಮಣರವರೆಗೂ ಅವ್ರ ಸಂಖ್ಯೆ ಇದೆ. ಅವ್ರ ಸಂಖ್ಯೆ ಎಷ್ಟು ಅಂದರೆ ಕೋಟಿ ಕೋಟಿ. ಇವರೆಲ್ಲ ಮಠದ ಸಂಪತ್ತಲ್ವಾ ಅಂತ ಕೇಳಿದ್ರು. ಅಂದರೆ ಆರ್ಥಿಕ ಸ್ಥಿತಿಯಿಂದ ಒಂದು ಮಠವನ್ನು ಅಳತೆ ಮಾಡೋದಲ್ಲ, ಆ ಮಠಕ್ಕೆ ಭಕ್ತರಿಂದ ಎಷ್ಟಿದೆ ಅನ್ನೋದ್ರ ಮೇಲೆ ಆ ಮಠದ ಸಂಪತ್ತನ್ನು ಅಳತೆ ಮಾಡಬೇಕು ಅಂತ ಹೇಳಿ ಭಕ್ತರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಜಾತಿ, ಮತ, ಪಕ್ಷ, ಪಂಗಡಗಳನ್ನು ನೋಡದೆ ಹೋರಾಟ ನಡೆಸಿದಂಥವರು ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರು.
ನಾವು ಆಕಸ್ಮಿಕವಾಗಿ ಸಿರಿಗೆರೆಗೆ ಬಂದಂಥವ್ರು. ನಾವು ಮೂಲತಃ ಧಾರವಾಡ ಜಿಲ್ಲೆಯವರು ಮೊದಲು, ಆಮೇಲೆ ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಿದ್ದದು. ಈಗ ಅಲ್ಲಿಂದ ನಮ್ಮ SLC ಅನೇಕರಿಗೆ ನಿಮಗೆ ಆಗಲೇ ಹೇಳಿದ್ದೇವೆ. SLC fail ಆಯಿತು ನಮ್ಮದು. ಫೇಲ್ ಆದಾಗ ಏನಾದರೂ ಒಂದು ಉದ್ಯೋಗ ಕೊಟ್ಟರೆ ಸಾಕು ಅಂತ ಹೇಳಿ ಸಿರಿಗೆರೆಗೆ ಒಂದು ಪತ್ರ ಕೊಟ್ಟು ನಮ್ಮ ಪೂರ್ವಾಶ್ರಮದ ತಂದೆಯವರು ಕಳಿಸಿದರು. ಆಗ ಗುರುಗಳು ನಮ್ಮನ್ನು ನೋಡಿ ಅಲ್ಲಿ ಆಫೀಸ್ನಾಗ ಕೆಲಸ ಮಾಡ್ಕೊಂಡಿರಪ್ಪ ಅಂತ ಹೇಳಿ ಆಡಳಿತ ಕಚೇರಿಯಲ್ಲಿ ಟು ಫ್ರಮ್ ಮಾಡ್ಕೊಳ್ಳುವಂಥದ್ದು ಪ್ರಾರಂಭ ಆಯಿತು ನಮ್ಮದು. ಬಂದ ಪತ್ರಗಳನ್ನು ದಾಖಲೆಗೊಳಿಸೋದು, ಹೋಗುವ ಪತ್ರಗಳನ್ನು ದಾಖಲೆಗೊಳಿಸೋದು. ನಂತರ ಬಂದಂಥವ್ರಿಗೆ ಊಟಕ್ಕೆ ನೀಡೋವಂಥದ್ದು, ತಟ್ಟೆ ತೊಳೆಯುವಂಥದ್ದು, ಕಸ ಹೊಡೆಯುವಂಥದ್ದು, ಈ ಕೆಲಸವನ್ನು ಮಾಡ್ತಾಯಿದ್ದೆ. ನಮಗಿಂತ ಹಿಂದೆ ಬಂದವ್ರಿಗೆ ಉದ್ಯೋಗ ಕೊಟ್ಟು ಕಳಿಸ್ಬಿಡೋರು. 6 ತಿಂಗಳಾದರೂ ನಮ್ಗೆ ಯಾವುದೇ ಉದ್ಯೋಗ ಇಲ್ಲ, ಬರೀ ಈ ಉದ್ಯೋಗನೇ. ಮನಸ್ಸಿನಲ್ಲೇ ಅಂದ್ಕೊಳ್ತಿದ್ವಿ, ಏನಪ್ಪ ಈ ಸ್ವಾಮಿಗಳು ಬಂದವ್ರಿಗೆಲ್ಲರಿಗೂ ಉದ್ಯೋಗ ಕೊಟ್ಟು ಕಳಿಸ್ತಾರೆ, ನಮಗೊಂದು ಜವಾನ್ ಕೆಲಸ ಕೊಡೋಕ್ಕೆ ಯಾಕೆ ಇಷ್ಟು ತಡ ಮಾಡ್ತಾರೆ. ಕೊನೆಗೆ ಜೂನ್ ಬಂತು. ಗುರುಗಳು ಹೇಳಿದ್ರು, ನೀನು ಕಾಲೇಜಿಗೆ ಸೇರಪ್ಪ PUCಗೆ ಅಂದರು. ಓದಬೇಕು ಅನ್ನೋಂಥ ಅಭಿಲಾಷೆ ಇತ್ತು, ಆದರೆ ಓದಿಸುವಂಥ ಸಾಮರ್ಥ್ಯ ನಮ್ಮ ಪೂರ್ವಾಶ್ರಮದ ಮನೆಯವ್ರಿಗೆ ಇರಲಿಲ್ಲ. ಹಾಗಾಗಿ ಇಲ್ಲ, ಓದೋಂಥ ಸಾಮರ್ಥ್ಯ, ಓದಿಸೋಂಥ ಸಾಮರ್ಥ್ಯ ನಮ್ಮ ಮನೆಯವ್ರಿಗಿಲ್ಲ ಅಂತ ಹೇಳಿದ್ವಿ. ಅಯ್ಯೋ ದಡ್ಡ, ಅವ್ರು ಯಾಕೋ ಓದಿಸ್ಬೇಕು, ನಾವು ಮಠದಿಂದ ಓದಿಸ್ತೀವಿ ಅಂತ ಹೇಳಿ ನಮ್ಮ ಫೀಸು, ಬಟ್ಟೆ, ಪುಸ್ತಕ ಎಲ್ಲ ಜವಾಬ್ದಾರಿಯನ್ನು ಮಠ ತೆಗೆದುಕೊಂಡು ನಮ್ಮನ್ನು PUCಗೆ ಸೇರಿಸಿದರು. ದುರ್ದೈವ ಅಂತಂದರೆ SLC fail ಆಗಿದ್ದ ನಾವು PUCಯಲ್ಲೂ ಮತ್ತೆ ಫೇಲ್ ಆದ್ವಿ. ಫೇಲ್ ಆದಾಗ ಬಹುಶಃ ಯಾವುದೇ ತಂದೆ ತಾಯಿಗಳಾಗಿದ್ದರೆ ಸಾಕಪ್ಪ ನೀನು ಓದಿದ್ದು, ಯಾರ್ದಾರ ಮನೆಯಾಗೆ ಸಗಣಿ ಬಾಚ್ಕೊಂಡಿರುವಂತ ಬಾ ಅಂತ ಹೇಳೋ ಸಾಧ್ಯತೆ ಇತ್ತು. ಆದರೆ ನಮ್ಮ ಗುರುಗಳು ನಮ್ಮ ಪೇಲವಾದಂಥ ಮುಖವನ್ನು ನೋಡಿ, ಅಯ್ಯೋ ದಡ್ಡ, ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದಂಗೆ ಮಾಡ್ತೀಯಲ್ಲೋ, ಎಲ್ಲರೂ ಫೇಲ್ ಆದರೆ ಪಾಸಾದರೆ ಫೇಲ್ ಆಗೋರು ಯಾರು, ಫೇಲ್ ಆಗೋದೇ ಪಾಸ್ ಆಗಲಿಕ್ಕೆ, ಮತ್ತೆ ಕಟ್ಟು ಮತ್ತೆ ಓದು ಅಂತ ಹೇಳಿ ನಮ್ಮನ್ನು ಹುರಿದುಂಬಿಸಿದರು. ಬಹುಶಃ ಅದು ಒಂದು ತಾಯ್ತನದ ಹೃದಯ. ನಂತರ ಫಸ್ಟ್ BA ಸೇರಿದ್ವಿ, ಅಲ್ಲೂ ಫೇಲ್ ಆದ್ವಿ. ಸೆಕೆಂಡ್ BA ಸೇರಿದ್ವಿ, ಅಲ್ಲಿ ಫೇಲ್ ಆದ್ವಿ. ಬಹುಶಃ ಫೇಲ್ ಆಗೋದ್ರಲ್ಲಿ ನಮ್ಮದೊಂದು ಬಹುದೊಡ್ಡ ದಾಖಲೆ. ಆ ದಾಖಲೆಯನ್ನು ಗುರುಗಳು ಭಾಳ ಸಂತೋಷದಿಂದನೇ ಸ್ವಾಗತ ಮಾಡ್ತಾಯಿತ್ತು. ಅಂತಿಮ BAದಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ತತ್ವಶಾಸ್ತ್ರದಲ್ಲಿ ನಾವು ಪ್ರಪ್ರಥಮ ರ್ಯಾಂಕನ್ನು ಪಡ್ಕೊಂಡು ಪಾಸಾದ್ವಿ.
ವಾ ವಾ ವಾ.
ನಂತರ ಮೈಸೂರಿಗೆ MA ಓದ್ಲಿಕ್ಕೆ ಕಳಿಸಿದರು. ಮೈಸೂರಿನಲ್ಲಿ ಎಲ್ಲ ಆಂಗ್ಲ ಭಾಷೆಯಲ್ಲಿ ಪಾಠ ನಡೀತಾ ಇದ್ದದ್ದು. ನಾವೆಲ್ಲ ಕನ್ನಡ ಮಾಧ್ಯಮದಿಂದ ಹೋದಂಥವ್ರು. ಅಲ್ಲಿ ಬಂದಿರುವಂಥ ಬಹುತೇಕ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮದಿಂದಲೇ ಬಂದಂಥವ್ರು. ಅವ್ರು ಏನು ಮಾತಾಡ್ತಾರೆ ಅಂತ ನಮಗೆ ಅರ್ಥ ಆಗ್ತಾ ಇರಲಿಲ್ಲ, ಪಾಠನೂ ಅರ್ಥ ಆಗ್ತಾ ಇರಲಿಲ್ಲ. ಯಾಕಾರ ಬಂದಿವಪ್ಪ ಅಂತ ಮನಸ್ಸಿನಲ್ಲೇ ನೊಂದ್ಕೊಳ್ತಾ ಇದ್ವಿ. ಆದರೆ ಛಲ ಬಿಡೋ ಹಾಗಿಲ್ಲ, ಏನಾದರೂ ಮಾಡಿ ಕಲೀಲೇಬೇಕು ಅನ್ನುವಂಥ ಉತ್ಸಾಹ. ಸರಿ, ಅಂತಿಮ MAದಲ್ಲೂ ಕೂಡ ನಾವೇ ಮೈಸೂರು ವಿಶ್ವವಿದ್ಯಾಲಯದಲ್ಲಿ MA ಇದರಲ್ಲಿ ಪ್ರಥಮ ರ್ಯಾಂಕನ್ನು ಪಡ್ಕೊಂಡು ಚಿನ್ನದ ಪದಕವನ್ನು ಕೂಡ ಪಡ್ಕೊಳ್ಳಿಕ್ಕೆ ಅವಕಾಶ ಆಯಿತು. ಆ ಮಧ್ಯದಲ್ಲಿ ನಡೆದಂಥ ಒಂದು ಘಟನೆಯನ್ನು ಹೇಳಬೇಕು. ಇನ್ನೊಂದು 2-3 ತಿಂಗಳು MA ಪೂರೈಸೋದಿತ್ತು. ಆ ಸಂದರ್ಭದಲ್ಲಿ ನಮ್ಮ ಗುರುಗಳು ಮೈಸೂರಿಗೆ ಬಂದಿದ್ದರು. ನಮ್ಮ ಹಾಸ್ಟೆಲಲ್ಲೇ ಅವ್ರದ್ದು ವಸತಿ. ಪ್ರಸಾದಕ್ಕೆ ಕೂತಾಗ ಮುಂದೆ ಏನಾಗಬೇಕು ಅಂತ ಇದೆಯಪ್ಪ ಅಂತ ಕೇಳಿದರು. ನಾವೇನು ಯೋಚನೆ ಮಾಡದೇ ಇದ್ದದ್ರಿಂದ ಏನು ಯೋಚನೆ ಮಾಡಿಲ್ಲ ಅಂತ. ನೀನು ಸನ್ಯಾಸಿ ಆಗಬೇಕು ಅಂತ ನಮ್ಮ ಅಭಿಲಾಷೆಯಪ್ಪ ಅಂತ. ಆಗ್ಬೋದು ಅಂತ. ಸರಿ, ಅಲ್ಲಿ ಮಾತುಕತೆ ಮುಗೀತು. ಅವರು ಸಿರಿಗೆರೆ ಬಂದರು, ನಾವು ಮೈಸೂರಿನಲ್ಲೇ ಇದ್ವಿ. ಅವತ್ತು ರಾತ್ರಿ ಎಲ್ಲ ನಮಗೆ ನಿದ್ರೆ ಬರಲಿಲ್ಲ. ಸ್ವಾಮಿತನ ಅಷ್ಟು ಸುಲಭನ? ಆ ಸಾಮರ್ಥ್ಯ ನಮಗಿದೆಯಾ? ಗುರುಗಳು ಹೇಳಿದರು ಅಂತ ಒಂದೇ ಸರಿ ಒಪ್ಕೊಂಡು ಸರಿಯಲ್ಲ ಅನ್ನೋ ತೀರ್ಮಾನಕ್ಕೆ ಬಂದು ಅವ್ರಿಗೆ ಒಂದು ದೀರ್ಘ ಪತ್ರ ಬರೆದ್ವಿ. ನೀವು ಬಂದು ಕೇಳಿದಾಗ ಯೋಚನೆ ಮಾಡದೆ ಹೇಳಿಬಿಟ್ವಿ, ಆದರೆ ಅರ್ಹತೆ ನಮಗಿಲ್ಲ. ನಿಮ್ಮ ಅನೇಕ ಭಕ್ತರ ಹಾಗೆ ನಾವು ಒಬ್ಬ ಭಕ್ತರಾಗಿರ್ತೇವೆ ಹೊರತಾಗಿ ಸ್ವಾಮಿಗಳಾಗಲ್ಲ ಅಂತ ಪತ್ರ ಬರೆದ್ವಿ. ಬರೆಯುವಾಗ ನಾವು ಒಂದು ಯೋಚನೆ ಮಾಡಿದ್ದೇನು ಅಂದರೆ, ನಮ್ಮ ಗುರುಗಳು ಭಾಳ ಸಿಟ್ಟಿನವರು. ಇಷ್ಟು ದಿವಸ ಇವನ್ನ ಓದಿಸಿದ್ದೇವೆ, ಈಗ ಸ್ವಾಮಿ ಆಗಲ್ಲ ಅಲ್ಲ ಅಂತ ಹೇಳ್ತಾನೆ ಅಂತಂದು ನಮ್ಮನ್ನು ಮಠದಿಂದ ಹೊರಗೆ ಹಾಕ್ಬೋದು. ಹೊರಗೆ ಹಾಕಿದರೆ ಇನ್ನೊಂದು 2-3 ತಿಂಗಳಲ್ಲಿ ಹೇಗೆ MA ಮುಗಿಯುತ್ತೆ, ಎಲ್ಲಾದರೂ ಒಂದು ಉದ್ಯೋಗ ಹಿಡ್ಕೊಂಡು ಜೀವನ ನಡೆಸ್ಬೋದು ಅನ್ನುವಂಥ ವಿಶ್ವಾಸದಿಂದನೇ ನಾವು ಪತ್ರ ಬರೆದಿದ್ವಿ. ಆದರೆ ಗುರುಗಳ ಪತ್ರ ಹೇಗಿತ್ತು ನಮಗೆ ಬಂದದ್ದು ತಕ್ಷಣವೇ, ಈ ವಯಸ್ಸಿನಲ್ಲಿ ಯಾರಿಗಾದರೂ ಈ ಭಾವನೆ ಬರುತ್ತೆ, ಒಂದು ಹೆಣ್ಣನ್ನು ಬಿಡಬೇಕಷ್ಟೇ, ಹೆಣ್ಣನ್ನು ಕಟ್ಕೊಂಡಂಥವ್ರು ಕೂಡ ಸಮಾಜ ಸೇವೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಸಂಸಾರಿಯಾಗಿ ಸಮಾಜ ಸೇವೆ ಮಾಡೋದಕ್ಕೂ ಸನ್ಯಾಸಿಯಾಗಿ ಸಮಾಜ ಸೇವೆ ಮಾಡೋದಕ್ಕೂ ಇರೋ ಅಂತರವನ್ನು ನೀನು ಗಮನಿಸು. ಅದ್ರ ಮೇಲೆ ನಮ್ಮ ವಿಶ್ವಾಸವನ್ನು ನೀನು ಕಳ್ಕೊಳ್ಳೋದು ಹೇಗೆ? ದೀರ್ಘವಾಗಿ ಚಿಂತನೆ ಮಾಡಿ ಒಂದು ತೀರ್ಮಾನಕ್ಕೆ ಬಾ ಅಂತ ಸ್ವಾತಂತ್ರ್ಯವನ್ನು ಕೊಟ್ಟರು. ಆದರೆ ಒಂದು ಹೆಣ್ಣು ಅನ್ನೋ ಪದ ಬಳಸಿದ್ರಲ್ಲ, ನಾವು ಅದರಿಂದ ಬೇಸರಾಗಿ ಅವ್ರಿಗೆ ತುಂಬ ಖಾರವಾಗಿ ಪತ್ರ ಬರೆದ್ವಿ. ಒಂದು ಹೆಣ್ಣಿನ ಆಸೆಗಾಗಿ ನಾವು ಸ್ವಾಮಿ ಆಗಲ್ಲ ಅಂತ ಭಾವಿಸ್ಕೊಂಡು ಹಾಗೆ ಕಾಣುತ್ತೆ, ಆದರೆ ನಾವು ಅಂಥ ಭಾವನೆಯನ್ನು ಎಂದೂ ಇಟ್ಕೊಂಡಂಥವ್ರಲ್ಲ. ನಮಗೆ ನಮ್ಮ ಸಾಮರ್ಥ್ಯದ ಬಗ್ಗೆನೇ ಅನುಮಾನ ಇದೆ. ಅದರಲ್ಲೂ ಇವತ್ತಿನ ಈ ವೈಜ್ಞಾನಿಕ ಯುಗದಲ್ಲಿ ಸ್ವಾಮಿಯಾಗಿ ಮಾಡೋವಂಥದ್ದು ತುಂಬ ಕಷ್ಟ ಅಂತ ಮತ್ತೆ ಬರೆದಾಗ ನಮ್ಮ ಅವರ ಮಧ್ಯೆ 3-4 ಪತ್ರ ವ್ಯವಹಾರಗಳು ನಡೆದವು. ಉತ್ತಿಷ್ಠತ ಜಾಗೃತ ಪ್ರಾಪ್ಯವರ ನಿಬೋಧಿತ ಇತ್ಯಾದಿ ಶ್ಲೋಕಗಳನ್ನು ಬರೀತಾ, ನೀನು ಎಲ್ಲ ಸಾಮರ್ಥ್ಯ ಇದೆ, ನಿನ್ನಲ್ಲಿ ಸಾಮರ್ಥ್ಯ ಇದೆ ಅಂತಲೇ ನಾವು ಒಪ್ಪಿ ಸೂಚಿಸಿದ್ದು. ಈಗಲೂ ನೀನು ಯೋಚನೆ ಮಾಡು, ಇದರಲ್ಲಿ ನಿನ್ನ ಕಲ್ಯಾಣ ಇದೆ, ಸಮಾಜದ ಕಲ್ಯಾಣ ಇದೆ, ಮನೆತನದ ಕಲ್ಯಾಣ ಇದೆ ಇತ್ಯಾದಿ ಪದಗಳನ್ನು ಅವ್ರು ಬಳಸಿದ್ರು. ಕೊನೆಗೆ ಗುರುಗಳ ಆಶಯಗಳಿಗೆ ಧಕ್ಕೆ ತರಬಾರದು ಅಂತ ಹೇಳಿ ಒಪ್ಪಿದ್ದಾಯಿತು. ಒಪ್ಪಿದಾಗ ನಮಗೆ ಯಾವ ಮಠ ಏನು ಅಂತ ಏನು ಹೇಳಿರಲಿಲ್ಲ. ಆಮೇಲೆ ಸಾಣೆಹಳ್ಳಿ ಮಠಕ್ಕೆ ಅಂತ ಹೇಳಿದರು. ಸಾಣೆಹಳ್ಳಿ ಎಲ್ಲಿದೆ ಅಂತ ಅದುವರೆಗೂ ನಾವು ನೋಡಿದವರು ಅಲ್ಲ. MA ಪೂರೈಸಿದ ನಂತರ ಆ ಮಠದಲ್ಲಿ ಒಂದು ಮೀಟಿಂಗ್ ಕರೆದು ನಮ್ಮನ್ನು ಜೊತೆ ಕರ್ಕೊಂಡು ಹೋದರು ಗುರುಗಳು. ಕರ್ಕೊಂಡು ಹೋದಾಗ ಅಲ್ಲಿ ಆ ಭಕ್ತರಿಗೆಲ್ಲ ಹೇಳಿದರು, ನೋಡಪ್ಪ ನಿಮ್ಮ ಮಠಕ್ಕೆ 1952ರಿಂದ ಸ್ವಾಮಿಗಳಿಲ್ಲದೆ ಖಾಲಿಯಾಗಿದೆ, ನೀವೆಲ್ಲರೂ ಒಪ್ಪಿದ್ರೆ ಒಬ್ಬ ಹುಡುಗನನ್ನು ಸ್ವಾಮಿ ಮಾಡ್ತೇವೆ, ನೀವು ಒಪ್ತೀರಾ ಹೇಗೆ ಅಂತ ಕೇಳಿದರು. ಅಲ್ಲಿಯ ಶಿಷ್ಯರಿಗೆ ಅದೇ ಬೇಕಾಗಿತ್ತು, ತಾವು ಯಾವ ಹುಡುಗನ ಮಾಡಿರಿ ಬುದ್ಧಿ ಆಗ್ಬೋದು. ಆವಾಗ ನಮ್ಮನ್ನು ನಿಲ್ಲಿಸಿ ಇವನೇ ಮುಂದೆ ಸ್ವಾಮಿ ಆಗೋನು ಅಂತ ತೋರಿಸಿದರು. ಎಲ್ಲರೂ ಚಪ್ಪಾಳೆ ತಟ್ಟಿದ್ರು, ಮುಗೀತಲ್ಲಿ ಕತೆ. ಇಲ್ಲ, ಮುಂದೈತೆ ಕತೆ.
ಅಲ್ಲಿಂದ ಮುಗೀತು.
ಚಪ್ಪಾಳೆ ತಟ್ಟಿ ನೀವು ತಟ್ಟಿದಂಗೆ ಅವರು ತಟ್ಟಿದ್ರು. ಆಮೇಲೆ ಪಟ್ಟಾಭಿಷೇಕದ ಸಿದ್ಧತೆಗಳೆಲ್ಲ ನಡೆದು 1977 ಡಿಸೆಂಬರ್ 25ನೇ ತಾರೀಕು ನಮ್ಮ ಪಟ್ಟಾಭಿಷೇಕ ನಡೆದಿದ್ದು. ಆ ಸಂದರ್ಭದಲ್ಲಿ ಹಳ್ಳಿಗಳಿಗೆ ಹಣ ಸಂಗ್ರಹ ಮಾಡಲಿಕ್ಕೆ ಸಮಿತಿಯವರು ಹೋಗ್ತಾಯಿದ್ರು. ಅಲ್ಲಿ ಅಜ್ಜಂಪುರದ ಪಕ್ಕದಲ್ಲಿ ಸೊಲ್ಲಾಪುರ ಅಂತ ಒಂದು ಗ್ರಾಮ ಇದೆ, ಅದು ಶಿವಯೋಗಿ ಸಿದ್ದರಾಮೇಶ್ವರ ಕ್ಷೇತ್ರ ಅಂತಲೇ ಹೇಳ್ತಾರೆ. ಅಲ್ಲಿ ಒಬ್ಬ ಜ್ಯೋತಿಷ್ಯ ಹೇಳುವಂಥ ಶಾಸ್ತ್ರಿಗಳು ಇದ್ದು, ಅವ್ರು ಏನೇ ಹೇಳಿದರೂ ಸತ್ಯ ಆಗುತ್ತೆ ಅನ್ನುವಂಥ ನಂಬಿಕೆ ಆ ಭಾಗದ ಜನರಿಗೆ. ನಮ್ಮ ಸಮಿತಿಯವ್ರು ಹೋಗಿ, ಆಯ್ತು ಬಂತ ಸ್ಥಳ, ನಮ್ಮ ಸಮಿತಿಯವ್ರು ಹೋಗಿ ಅವ್ರನ್ನ ಕೇಳಿದ್ದಾರೆ, ಈ ಹುಡುಗನ ಸ್ವಾಮಿ ಮಾಡ್ಕೊಳ್ತೇವೆ, ಈತನ ಭವಿಷ್ಯ ಹೇಗಿದೆ ಅಂತ. ಅವ್ರು ಹೇಳಿದರು, ಅಯ್ಯೋ ಈ ಸ್ವಾಮಿ ಭಾಳ ದಿವಸ ಇರಲ್ಲ, ಮಠ ಬಿಟ್ಟು ಹೋಗಿಬಿಡ್ತಾನೆ, ಭಾಳ ಅಂದ್ರೆ 3 ದಿವಸ, 3 ತಿಂಗಳು, 3 ವರ್ಷ. ಅವ್ರು ಬಾಯಿಗೆ ಅಕ್ಕಿ ಕಾಳು ಹಾಕ್ಕೊಂಡಿದ್ದಾರೆ. ಈಗಾಗಲೇ ಇನ್ವಿಟೇಷನ್ ಪ್ರಿಂಟ್ ಆಗಿಬಿಟ್ಟಿದೆ, ಎಲ್ಲೂ ಪ್ರಚಾರ ಮಾಡೋಂಗಿಲ್ಲ. ಹಾಗೇ ನುಂಗ್ಕೊಂಡಿದ್ದಾರೆ. 3 ದಿವಸ ಕಾದ್ದಾರೆ, 3 ತಿಂಗಳು ಕಾದ್ದಾರೆ, 3 ವರ್ಷ ಕಾದ್ದಾರೆ, ಆಮೇಲೆ ಯೋಚನೆ ಮಾಡೋಣ.
ಸರ್ ದಯಮಾಡಿ
ಆಗಲೇ ಎಲ್ಲಿ ಬಿಟ್ಟಿದ್ವಿ ಅಂತ ಯಾರಾದರೂ ಒಬ್ರು ಹೇಳ್ತೀರಾ?
ನಾನು ಹೇಳ್ತೀರಾ ಯಾರಾದರೂ?
ಅಲ್ಲೇ 3 ದಿವಸ 6 ದಿವಸ ವೇಟ್ ಮಾಡಿದರು.
ಸರಿ, ಅಲ್ಲಿ ಜ್ಯೋತಿಷ್ಯ ಹೇಳೋ ಅಂಥವ್ರು 3 ದಿವಸ, 3 ತಿಂಗಳು, 3 ವರ್ಷ ಇಷ್ಟು ಅವಧಿ ಮಾತ್ರ ಇದ್ದರೆ ನಿಮ್ಮ ಪುಣ್ಯ, ಇಲ್ದ್ರಿಲ್ಲ. ಆದ್ದರಿಂದ ಈಗಲೇ ಅವ್ರನ್ನ ನಿರ್ಧಾರ ಮಾಡಿ ಬೇಡ ಅಂತ ತೀರ್ಮಾನ ಮಾಡೋದು ಒಳ್ಳೆಯದು ಅಂತ ಹೇಳಿದ್ರಂತೆ. ಇವರು ತುಂಬ ದುಃಖಿತರಾಗಿದ್ದಾರೆ, ಯಾರಿಗೂ ಹೇಳೋ ಹಾಗಿಲ್ಲ. ಆಗಲೇ ಆಹ್ವಾನ ಪತ್ರಿಕೆ ಪ್ರಿಂಟ್ ಆಗಿದೆ. ಆ ಸಂದರ್ಭದಲ್ಲಿ ಅವರು ಸುಮ್ಮನೆ ಕಾಯ್ತಾನೆ ಇದ್ದಾರೆ, 3 ತಿಂಗಳು, 3 ವರ್ಷ. ಸುಮಾರು ಒಂದು 4-5 ವರ್ಷ ಆದರೂ ನಾವು ಮಠ ಬಿಟ್ಟು ಹೋಗಿಲ್ಲ. ಆಗ ನಮ್ಮ ಹಿರಿಯರಾದಂಥ ದೇವರಪ್ಪನವರು ಮತ್ತು ಶಾಂತಕುಮಾರಯ್ಯನವರು ಒಂದು ಸಾರಿ ಕೂತ್ಕೊಂಡು ಬುದ್ಧಿ ಒಂದು ಕತೆ ಹೇಳ್ತೀವಿ ಅಂದರು. ಏನು ಕತೆ ಅಂದ್ವಿ. ಕತೆ ಅಲ್ಲ, ನಡೆದ ಘಟನೆ. ತಮ್ಮ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಶಾಸ್ತ್ರಿಗಳು ಈ ರೀತಿ ಹೇಳಿದರು, ಮುಂದೆ ಏನು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಸದ್ಯ ಅಂಥದ್ದೇನೋ ಘಟನೆ ನಡೆಸಲಿಲ್ಲ. ತಕ್ಷಣ ನಾವು ಹೇಳಿದ್ವಿ, ಅಂಥ ತಪ್ಪು ಮಾಡಿಬಿಟ್ರಿಲ್ರಿ, ಮೊದಲೇ ಹೇಳಿದರೆ 3 ದಿವಸದಲ್ಲೋ 3 ತಿಂಗಳಲ್ಲೋ 3 ವರ್ಷದಲ್ಲೋ ಹೋಗಿಬಿಡ್ಬೋದಾಗಿತ್ತು. ಈಗಾಗಲೇ ಅವಧಿ ಮೀರಿಬಿಟ್ಟಿದೆ, ಹೋಗೋಕ್ಕಾಗಲ್ಲ. ಅದರಲ್ಲಿ ನಮ್ಮ ಹಿರಿಯರೊಬ್ಬರು ದೇವರಪ್ಪನವರು ಅಂತ ಬುದ್ಧಿವಂತರು, ಅವ್ರು ಭಾಳ ಓದ್ದವರಲ್ಲ, ವ್ಯಾವಹಾರಿಕ ಜ್ಞಾನ, ಅಬ್ಬಿನೊಳಲ್ಲಿ ದೇವರಪ್ಪನವರು ಅಂತ. ಅವ್ರು ಹೇಳಿದ್ರು, ಬುದ್ಧಿ ನೀವು ಈಗಲಾದರೂ ಎಲ್ಲಿ ಮಠದಾಗಿದ್ರೆ ಅವ್ರು ಹೇಳಿದ ಸತ್ಯ ಆಗಿದೆ ಅಂದರು. ಹೇಗೆ ಅಂದ್ವಿ. ನೀವು ಸಾಣಿಹಳ್ಳಿಯಾಗೆ ಇರಲ್ಲ, ಸಿರಿಗೆರೆಯಾಗ ಇರ್ತೀರಿ. ಸಾಣಿಹಳ್ಳಿಗೆ ಯಾವಾಗಲೂ ಅತಿಥಿಗಳಂಬೆ ತಿಂಗಳಿಗೊಂದು ಸಾರಿನೋ 2 ತಿಂಗಳಿಗೊಂದು ಸಾರಿನೋ ಬಂದು, ಅದು ಕೂಡ ಹಗಲೊತ್ತು ಬಂದು ಹೋಗ್ತೀರಿ. ಹಾಗಾಗಿ ಆ ಶಾಸ್ತ್ರಿಗಳು ಹೇಳಿರೋ ಸತ್ಯ ಅಂತ ಅವರು ತಮಾಷೆ ಮಾಡ್ತಾಯಿದ್ರು. ಇದನ್ನು ಯಾಕೆ ಹೇಳಿದ್ವಿ ಅಂತಂದರೆ, ಜನರು ಒಂದು ರೀತಿ ಮೌಢ್ಯಕ್ಕೆ ಒಳಗಾದಾಗ ಹೇಗೆ ತಮ್ಮ ಬದುಕನ್ನು ವಿನಾಶ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇಂಥ ಅನೇಕ ಘಟನೆಗಳನ್ನು ಕೊಡ್ತಾ ಹೋಗ್ಬೋದು. ನಮ್ಮ ಹಿರಿಯ ಗುರುಗಳು ಇಂಥ ಯಾವ ಮೌಢ್ಯಗಳನ್ನು ಕೂಡ ನಂಬ್ತಾ ಇರಲಿಲ್ಲ. ಅವರು ಶುದ್ಧ ಬಸವ ತತ್ವವನ್ನು ಮಾತ್ರ ಜಾರಿಯಲ್ಲಿ ತರುವಂಥ ಕಾರ್ಯವನ್ನು ಮಾಡ್ಕೊಂಡು ಬಂದರು. ಅವರು ಕೂಡ ಈ ರೀತಿಯ ಪ್ರವಾಸಗಳನ್ನು ಏರ್ಪಡಿಸ್ತಾ ಇದ್ದರು. ಅದು ಶಿವಾನುಭವ ಪ್ರವಾಸ ಅಂತ ಕರೀತಾ ಇದ್ರು ಅವರು. ಸುಮಾರು 2 ಬಸ್ಸಿಂದ ಹಿಡಿದು 18 ಬಸ್ವರೆಗೂ ಅವರು ಪ್ರವಾಸ ಮಾಡಿಸಿದ್ದಾರೆ. ಆ ಪ್ರವಾಸದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೆಳಗ್ಗೆ ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಬೇಕು, ಸಾಮೂಹಿಕ ಪ್ರಾರ್ಥನೆ ಮಾಡಬೇಕು, ನಂತರ ಚಿಂತನ, ಈ ರೀತಿ ಅವರ ಕಾರ್ಯಕ್ರಮಗಳು ಇರ್ತಾಯಿದ್ವು.
ಆಮೇಲೆ ಆವಾಗ ಹೀಗೆಲ್ಲ ಹೋಟ್ಲಿನಲ್ಲಿ ಅಡುಗೆ ಮಾಡ್ತಾ ಊಟಕ್ಕೆ ಹೋಗ್ತಿರ್ಲಿಲ್ಲ. ನಮ್ಮ ಬಸ್ನಲ್ಲೇ ಅಡುಗೆಯವ್ರನ್ನ ಇಟ್ಕೊಂಡು ಎಲ್ಲೆಲ್ಲಿ ಏನೇನು ಬೇಕೋ ಅಂಥ ಪದಾರ್ಥಗಳನ್ನು ತಯಾರು ಮಾಡ್ಕೊಂಡು ಊಟ ಮಾಡುವಂಥ ಪದ್ಧತಿ ಇತ್ತು. ಬಹುಶಃ ಆ ರೀತಿಯ ಪ್ರವಾಸಗಳು ಮತ್ತೆ ನಮ್ಮ ಬದುಕಿನಲ್ಲಿ ತುಂಬ ಕಡಿಮೆ. ಕಾಲ ಬದಲಾವಣೆ ಆದ ಹಾಗೆಯೇ ನಾವು ದೇಶ ವಿದೇಶಗಳನ್ನು ಸುತ್ತುವಂಥ ಅವಕಾಶಗಳು ಬಂದಾಗ ಅನಿವಾರ್ಯವಾಗಿ ಹೋಟ್ಲುಗಳಲ್ಲಿ ಊಟ ಮಾಡುವಂಥದ್ದು, ಹೋಟ್ಲುಗಳಲ್ಲಿ ಉಳ್ಕೊಳ್ಳುವಂಥದ್ದು. ಆರಂಭದಲ್ಲಿ ತುಂಬ ಮುಜುಗರಕ್ಕೆ ಒಳಗಾಗ್ತಾ ಇದ್ವಿ. ನಾವು ಎಂದೂ ಹೋಟ್ಲಿನಲ್ಲಿ ಊಟನೇ ಮಾಡಿಲ್ಲ, ಹೆಂಗಪ್ಪ ಊಟ ಮಾಡೋದು, ಹೋಟ್ಲಿನಲ್ಲಿ ಮಲಿಕೊಂಡು ರೂಢಿ ಇಲ್ಲ, ಹೇಗೆ ಮಲಿಕೊಳ್ಳೋದು. ನಂತರ ಅದು ರೂಢಿ ಆಗ್ತಾ ಬಂತು. ನಮ್ಮ ಗುರುಗಳು ಸಮಾಜವನ್ನು ತಿದ್ದಲಿಕ್ಕಾಗಿ ಅನೇಕ ರೀತಿಯ ಪ್ರಯೋಗಗಳನ್ನು ಮಾಡಿದರು. ಮೊದಲನೇದು, ವಿದ್ಯಾರ್ಥಿ ವರ್ಗದಲ್ಲಿ ಬಸವ ತತ್ವವನ್ನು ಬೆಳೆಸಬೇಕು ಅನ್ನೋ ಕಾರಣಕ್ಕಾಗಿಯೇ ವಚನ ಪರೀಕ್ಷೆಗಳು ಅಂತ ಪ್ರಾರಂಭ ಮಾಡಿದರು. ವಚನ ಪ್ರವೇಶ, ವಚನ ವಿಶಾರದ, ವಚನ ಪ್ರವೀಣ, ಹೀಗೆ ಪರೀಕ್ಷೆಗಳನ್ನು ಪ್ರಾರಂಭ ಮಾಡಿ ಆ ಪರೀಕ್ಷೆಗಳಲ್ಲಿ ಪಾಸಾದಂಥವ್ರಿಗೆ ರ್ಯಾಂಕ್ ಕೊಡೋವಂಥ ಪದ್ಧತಿ ಇತ್ತು. ನಾವು PUCಯಲ್ಲಿ ವಚನ ಪ್ರವೇಶದಲ್ಲಿ ಮತ್ತು ವಚನ ಪ್ರವೀಣ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿದ್ವಿ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗುತ್ತೆ. ಆವಾಗಿನಿಂದನೂ ಕೂಡ ಈ ವಚನ ಪರಂಪರೆ ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಬಂತು. ಅವರು ಗುರುಗಳು ಶರಣತತ್ವವನ್ನು ಪ್ರಚಾರ ಮಾಡಲಿಕ್ಕಾಗಿಯೇ ಶರಣ ಸಮ್ಮೇಳನಗಳನ್ನು ಮಾಡ್ತಾಯಿದ್ರು, ಶರಣರ ಜಯಂತಿಗಳನ್ನು ಮಾಡ್ತಾಯಿದ್ರು. ಅವುಗಳಲ್ಲಿ ಬಹಳ ಪ್ರಮುಖವಾದದ್ದು ತರಳಬಾಳು ಹುಣ್ಣಿಮೆ ಅಂತ ಹೇಳಿ ವರ್ಷದಲ್ಲಿ ಒಂದು ಸಾರಿ ನಡೆಯುವಂಥದ್ದು. ಅದು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನಡೆಯುವಂಥ ಹುಣ್ಣಿಮೆ. ಅವ್ರ ಕಾಲದಲ್ಲಿ ನಡೀತಾ ಇದ್ದಂಥ ಹುಣ್ಣಿಮೆಗಳಿಗೆ ವಿಶೇಷವಾದಂಥ ಮಹತ್ವ ಇತ್ತು ಅಂತ ಈಗ ನಾವು ಅಂದ್ಕೊಳ್ತಾ ಇದ್ದೀವಿ. ಕಾರಣ ಏನು ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಇಡೀ ಊರಿನಲ್ಲಿ ಶಿವಧ್ವಜವನ್ನು ಹಿಡ್ಕೊಂಡು ಆನೆ ಮೇಲೆ ವಚನ ಪುಸ್ತಕಗಳನ್ನು ಇಟ್ಕೊಂಡು ಊರನ್ನು ಸುತ್ತರಿಯುವಂಥದ್ದು, ವಚನಗೀತೆಗಳನ್ನು ಹೇಳ್ತಾ ನಂತರ ಬಂದು ಶಿವಧ್ವಜಾರೋಹಣ ಮಾಡ್ತಾಯಿದ್ರು. ಭಾಳ ಜನ ಬೇರೆ ಬೇರೆ ರೀತಿಯ ಧ್ವಜಗಳನ್ನು ಆರೋಹಣ ಮಾಡೋದು ಲಿಂಗಾಯತ ಧರ್ಮದಲ್ಲೇ ಇದೆ. ಹಾಗಾಗಿ ನಾವು ಅವ್ರನ್ನ ಕೇಳ್ತಾ ಇದ್ವಿ, ಎಲ್ಲರೂ ಷಟ್ಸ್ಥಲ ಧ್ವಜವನ್ನು ಆರೋಹಣ ಮಾಡ್ತಾರೆ, ತಾವ್ಯಾಕೆ ಶಿವಧ್ವಜ ಅಂತ ಹೇಳ್ತೀರಿ ಅಂತ. ಆಗ ಅವರು ಶರಣರ ವಚನಗಳಲ್ಲಿ ಬರುವಂಥ ಸಾಲುಗಳನ್ನು ನಮ್ಮ ಗಮನಕ್ಕೆ ತಂದರು. ಅಲ್ಲಮ ಪ್ರಭುದೇವರು ಮತ್ತು ಚನ್ನಬಸವಣ್ಣವರ ವಚನಗಳಲ್ಲಿ ಶಿವಾಚಾರದ ಧ್ವಜವನ್ನೆತ್ತಿ ಅಂತ ಬರುತ್ತೆ. ಅಂದರೆ ಆ ಶರಣರು ಇಂಥ ಧ್ವಜವನ್ನು ಎತ್ತಿ ಸಮಾಜವನ್ನು ಸಂಘಟನೆ ಮಾಡುವಂಥ ಕಾರ್ಯ ಮಾಡಿದರು. ಹಾಗಾಗಿ ನಾವು ಶಿವಧ್ವಜವನ್ನು ಆರೋಹಣ ಮಾಡ್ತೀವಿ. ಶಿವ ಅಂತಂದರೆ ಮಂಗಳ, ಒಳಿತು, ಲೇಸು, ಅಭ್ಯುದಯ. ಇದು ಯಾರಿಗೆ ತಾನೇ ಬೇಡ?
ಅವರೇ ಇದಕ್ಕೆ ಪೂರಕವಾಗಿ ಕೆಲವು ಗೀತೆಗಳನ್ನು ಕೂಡ ನಮ್ಮ ಗುರುಗಳು ಬರೆದ್ರು. ಅವರು ಬಹಳ ಶ್ರೇಷ್ಠ ಸಾಹಿತಿಗಳು. ಸಂಸ್ಕೃತದಲ್ಲಂತೂ ಅದ್ಭುತವಾದಂಥ ಪ್ರಾವೀಣ್ಯತೆ ಇತ್ತು. ಆದರೆ ಎಂದೂ ಕೂಡ ಅವರು ಸಂಸ್ಕೃತವನ್ನು ತಮ್ಮ ಬದುಕಿನ ಬಂಡವಾಳ ಮಾಡಿಕೊಳ್ಳೇ ಇಲ್ಲ. ಸಂಸ್ಕೃತಕ್ಕೆ ವಿರುದ್ಧವಾಗಿ ಶರಣರ ತತ್ವಗಳನ್ನು ಅವರು ಪ್ರಚಾರ ಮಾಡ್ತಾ ಬಂದರು. ಹಾಗಾಗಿ ಅವರು ಈ ಶರಣರ ನಾಟಕಗಳನ್ನು ಮತ್ತೆ ತಾವೇ ಬರೆದರು. ಕಾರಣ ಏನು ಅಂತಂದರೆ, ತತ್ವಗಳನ್ನು ಪ್ರಚಾರ ಮಾಡಲಿಕ್ಕೆ ನಾಟಕಗಳು ತುಂಬ ಪರಿಣಾಮಕಾರಿ ಮಾಧ್ಯಮ ಅನ್ನುವಂಥ ಭಾವನೆ ಅವ್ರಿಗೆ ಬಂದಿದ್ದರಿಂದ ಅವರು ಆ ಶರಣರ ನಾಟಕಗಳನ್ನು ಬಸವಣ್ಣನವರನ್ನು ಕುರಿತ ಹಾಗೆ ಮರಣವೇ ಮಹಾನವಮಿ, ಅಕ್ಕ ಮಹಾದೇವಿಯನ್ನು ಕುರಿತ ಹಾಗೆ ಶರಣಸತಿ ಲಿಂಗಪತಿ, ನಮ್ಮ ಮಠದ ಮೂಲ ಪುರುಷ ವಿಶ್ವಬಂಧು ಮರುಳಸಿದ್ಧರನ್ನು ಕುರಿತ ಹಾಗೆ ಮರುಳಸಿದ್ಧ, ಮಾದಾರ ಚೆನ್ನಯ್ಯನವರನ್ನು ಕುರಿತ ಹಾಗೆ ಶಿವಕುಲ, ಹೀಗೆ 4 ನಾಟಕಗಳನ್ನು ಅವರೇ ರಚನೆ ಮಾಡಿ, ಅವರೇ ನಿರ್ದೇಶಕರು, ಅವರೇ ಸಂಘಟಕರು, ಒಂದೊಂದು ಸಾರಿ ಅವರೇ ಪಾತ್ರಗಳನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ರು ಮಾಡಿ. ಬಹುಶಃ ಇದನ್ನು ಈಗ ನೀವು ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಆವಾಗ ಪ್ರವಾಸಕ್ಕೆ ಹೋದಾಗ ನಾಟಕನೂ ತಗೊಂಡು ಹೋಗ್ತಾಯಿದ್ರು. ನಾವು BAದಲ್ಲಿ ವಿದ್ಯಾರ್ಥಿಗಳಿದ್ದಾಗ ಕಾಶಿ ಇತ್ಯಾದಿ ಕಡೆ ಪ್ರವಾಸ, ಉತ್ತರ ಭಾರತ ಪ್ರವಾಸ ಹೋಗಿದ್ವಿ. ಆ ಉತ್ತರ ಭಾರತ ಪ್ರವಾಸದಲ್ಲಿ ನಾವು ಕೂಡ ಆ ನಾಟಕದಲ್ಲಿ ಪಾತ್ರ ಮಾಡ್ತಾ ಇದ್ವಿ. ಮುಖ್ಯವಾಗಿ ನಾವು ಅಲ್ಲಂ ಪ್ರಭುದೇವನ ಪಾತ್ರ, ಇನ್ನು ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸ್ತಾ ಇದ್ವಿ. ಬಿಜ್ಜಳನ ಪಾತ್ರ ನಿರ್ವಹಿಸುವಂಥವ್ನು ಹೇಗೋ ಕೂತ್ಕೊಂಡಾಗ ಗುರುಗಳೇ ತಕ್ಷಣ ಎದುರಿಗೆ ಬಂದು, ಏ ತಪ್ರ, ಬಿಜ್ಜಳ ಅಂದ್ರೆ ಏನು, ಅವನು ಭರಸ, ಅವನ TV ಹೆಂಗಿರಬೇಕು, ಅವನ ಕಾಲ ಮೇಲೆ ಕಾಲು ಹೆಂಗೆ ಹಾಕ್ಕೊಂಡಿರ್ಬೇಕು, ಅವನ ಮಾತಿನ ಸ್ಟೈಲ್ ಹೇಗಿರಬೇಕು, ಅದನ್ನು ತೋರಿಸ್ತಾ ಇದ್ದರು. ಬಹುಶಃ ನೀವು ಯಾರಾದರೂ ನಮ್ಮ ಗುರುಗಳನ್ನು ಕುರಿತಂಥ ಒಂದು ಅಪರೂಪದ ನಾಟಕ ಇದೆ ಮಹಾಬೆಳಕು ಅಂತ. ಆ ಮಹಾಬೆಳಕು ನಾಟಕ ನೋಡಿದರೆ ಗುರುಗಳ ವ್ಯಕ್ತಿತ್ವ ಏನು ಅನ್ನುವಂಥದ್ದು ಗೊತ್ತಾಗತ್ತೆ. ಅಂಥ ಗುರುಗಳ ಪರಂಪರೆಯಲ್ಲಿ ನಾವು ಬೆಳೆದು ಬಂದಿದ್ದೇವೆ ಅನ್ನುವಂಥದ್ದೇ ನಮಗೊಂದು ರೀತಿಯ ಹೆಮ್ಮೆ. ಅವರು ಶಿಷ್ಯರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಂಥವ್ರು. ಯಾವುದೇ ಶಿಷ್ಯರ ಮನೆಗೆ ಹೋದರೂ ಕೂಡ ಅವರ ಪೂರ್ವೇತಿಹಾಸವನ್ನೆಲ್ಲ ಹೇಳ್ತಾಯಿದ್ರು. ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ಅಜ್ಜ ಇಂಥವ್ರು, ನೀನು ಯಾಕಪ್ಪ ಹಿಂಗಾಗಿದೀಯ ಅಂತ ಅವನನ್ನು ತಿದ್ದುವಂಥ ಕಾರ್ಯವನ್ನು ಮಾಡ್ತಾಯಿದ್ರು. ಅಪಾರವಾದಂಥ ನೆನಪಿನ ಶಕ್ತಿ ಇತ್ತು. ಅಂಥ ಪೂಜ್ಯರಿಗೆ 1990ರ ಸುಮಾರು 90 78 ಅಂತ ಕಾಣಿಸ್ತೈತಿ, ಪ್ಯಾರಲೈಸಿಸ್ ಆಯಿತು. ಪ್ಯಾರಲೈಸಿಸ್ ಆಗಿ ತಲೆಗೆ ಬಲವಾದಂಥ ಪೆಟ್ಟಾಗಿ ವೈದ್ಯರು ಇನ್ನೇನು ಇವ್ರು ಬದುಕಕ್ಕೆ ಆಗೋದಿಲ್ಲ, ಬದುಕಿದ್ರು ಕೂಡ ಹುಚ್ಚನಾಗೇ ಇರ್ತಾರೆ ಅಂತ. ಆದರೆ ಅದೇನು ಸುದೈವ ಗೊತ್ತಿಲ್ಲ, ಮತ್ತೆ ಅವರು ಅದರಿಂದ ಸಂಪೂರ್ಣವಾಗಿ ಚೇತರಿಸಿಕೊಂಡು ದಿಟ್ಟ ಹೆಜ್ಜೆ ಧೀರಕ್ರಮ ಅನ್ನುವಂಥ ಒಂದು ಕೃತಿಯನ್ನು, ಅಂದರೆ ಅವರ ಬದುಕಿನ ಅನಾವರಣವನ್ನು ಮಾಡಿದರು. ಅದು ಸುಮಾರು 500-600 ಪುಟಗಳ ಒಂದು ಬೃಹತ್ ಪುಸ್ತಕ. ಬಹಳ ಚೆನ್ನಾಗಿ ಅವರ ಬದುಕಿನ ಹೋರಾಟವನ್ನು ನೀವು ಅದರಲ್ಲಿ ಕಾಣ್ಬೋದು. ಹಾಗೆಯೇ ಅವರ ಇದು ಬಾಹ್ಯ ಬದುಕಾದರೆ, ಅಂತರಂಗದ ಬದುಕಿಗೆ ಸಂಬಂಧಪಟ್ಟ ಹಾಗೆ 1937-38ರಲ್ಲಿ ಅವರು ದಿನಚರಿಯನ್ನು ಬರೀತಾ ಇದ್ದರು. ನಮ್ಮ ಇದು ಬಂತು ಅಂತ ಕಾಣಿಸ್ತೆ. ಆ ದಿನಚರಿ ಆತ್ಮನಿವೇದನೆ ಅನ್ನೋ ಹೆಸರಿನಲ್ಲಿ ಪ್ರಕಟ ಆಗಿದೆ. ಅದನ್ನು ನೀವು ಮುಂದೆ ಓದ್ಬೋದು.